Hi friends, ಎಲ್ಲರಿಗೂ welcome back to Keerthi's vlogs Kannada. ಇದು ಬಂದು ನಮ್ಮ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ ಆಗಿರುತ್ತೆ. ನಾವು ಈ ವ್ಲಾಗ್ನ ಮಧ್ಯರಾತ್ರಿ 11 ಗಂಟೆಗೆ ಶೂಟ್ ಮಾಡ್ಕೊಳ್ತಾ ಇರೋದು. ಸೊ ದೇವಿಗೆ ಅಲಂಕಾರ ಮಾಡ್ಕೊಳ್ಳೋಕ್ಕೆ ಪ್ರತಿಯೊಂದನ್ನು ನಾವು ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೀವಿಲ್ಲಿ ನೋಡ್ತಾ ಇರ್ಬೋದು, ನಮ್ಮ ಅತ್ತೆ ಹೂ ಕೂಡ ಕಟ್ತಾಯಿದ್ರು ಆವಾಗ. ಇನ್ನು ದೇವಿಗೆ ಸೀರೆ ಎಲ್ಲ ಉಡ್ಸಿ ರೆಡಿ ಮಾಡಿ ಒಡವೆ ಹಾಕಿ ಇಟ್ಕೊಂಡಿದ್ದೀನಿ. ಇನ್ನು ನಾನು ಬೆಳಗ್ಗೆ ಇದಕ್ಕೆ ಮುಖವಾಡಗಳನ್ನೆಲ್ಲ ಇಟ್ಟು ರೆಡಿ ಮಾಡೋಣ ಅಂತ ಹೇಳಿ ಬೆಳಗ್ಗೆ ನಾನು ಫ್ರೆಶ್ ಆಗಿ ಸ್ನಾನ ಮಾಡಿಕೊಂಡು ರೆಡಿಯಾಗಿ ನಾನು ಕೆಳಗೆ ಬಂದೆ. ಸೊ ನಾನಿವತ್ತಿಲ್ಲಿ ಸಿಂಪಲ್ಲಾಗಿ ಒಂದು ಚೂಡಿದಾರ್ನ ವೇರ್ ಮಾಡಿದ್ದೀನಿ ಬೆಳಗಿನ ಪೂಜೆಗೆ ಅಂತ ಹೇಳಿ. ಸೊ ನಾನು ಸ್ನಾನ ಮಾಡಿದಾಗ ಆಲ್ಮೋಸ್ಟ್ 6 ಓ ಕ್ಲಾಕ್ ಆಗಿತ್ತು. ಸೊ ನೋಡ್ತಾ ಇರ್ಬೋದು, ನಾನು ಈ ರೀತಿ ರೆಡಿಯಾಗಿದ್ದೆ. ಸೊ ನಾನು ರೆಡಿಯಾಗಿ ಮತ್ತು ಕೆಳಗೆ ಹೋಗೋಷ್ಟೊತ್ತಿಗೆ 6:37 ಆಗಿತ್ತು. ಸೊ ದೇವಿಗೆ ಅಲಂಕಾರ ಮತ್ತು ಪೂಜೆ ಕೂಡ ಸ್ಟಾರ್ಟ್ ಮಾಡ್ಕೊಂಡಿದ್ವಿ. ಇನ್ನು ಅರ್ಚನೆಗೆ ನಾನು ಬಾಳೆಹಣ್ಣು, ಸಕ್ಕರೆ, ತುಪ್ಪ, ಹಾಲು ಎಲ್ಲ ರೆಡಿ ಮಾಡಿಕೊಂಡೆ. ಇನ್ನು ನಾನು ದೇವರಿಗೆ ಅರ್ಚನೆ ಕೂಡ ನಾವು ರೆಡಿ ಮಾಡಿಕೊಂಡು ದೇವಿನ ನಾವು ಕುಂಡಿಸಿ ಮಂಗಳಾರತಿ ಕೂಡ ಮಾಡೋ ಟೈಮ್ ಆಯಿತು. ಸೊ ಅರ್ಚನೆ ಮಾಡಬೇಕಾದ್ರೆ ನಾವು ಹೂವುಗಳನ್ನ ದೇವ್ರ ಮೇಲೆ ಹಾಕಿ ಅರ್ಚನೆಗಳನ್ನ ಮಾಡ್ಕೊಳ್ತೀವಿ. ಸೊ ಇದು ನಮಗೆ ನೋಡ್ತಾ ಇರ್ಬೋದು ದೇವಿ ಡೆಕೋರೇಷನ್ ಯಾವ ರೀತಿ ಬಂದಿದೆ ಅಂತ. ಸೊ ಪ್ರಸಾದಕ್ಕೆ ನಾನು ಇವತ್ತು ಸಜ್ಜಿಗೆನ ಮಾಡ್ಕೊಳ್ತಾ ಇದ್ದೆ. ಸೊ ನಾನಿಲ್ಲಿ ಯೂಸ್ ಮಾಡ್ತಾ ಇರೋ ಅರ್ಶಿನ ಕೇಸರಿ ಬಂದು ತುಂಬ ಪ್ಯೂರ್ ಕೇಸರಿ ಆಗಿರುತ್ತೆ. ಸೊ ನಾನಿದನ್ನು ಮಗುಗೆ ಹಾಲಿಗೆ ಹಾಕಿ ಕೊಡೋಕ್ಕೆ ಅಂತ ಹೇಳಿ ಪರ್ಚೇಸ್ ಮಾಡಿದೆ. ಸೊ ನಾನು ಸಜ್ಜಿಗೆಗೆ ಬಾದಾಮಿ ಪೌಡರ್ನ ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ, ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಸೊ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಸಜ್ಜಿಗೆನ ತಯಾರು ಮಾಡಿಕೊಂಡು ನಾವಿಲ್ಲಿ ಅರ್ಶಿಣೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ದೇವ್ರನ್ನ ನಾವು ಅರ್ಶಿಣೆಗೆ ರೆಡಿ ಮಾಡಿದ್ದೀವಿ. ಸೊ ನಾವು ಅರ್ಚನೆಗೆ ಪೂಜೆಗೆಲ್ಲ ಮುಗಿಸ್ಕೊಂಡು ಅರ್ಚನೆ ಶುರು ಮಾಡ್ಕೊಂಡ್ವಿ. ಲಕ್ಷ್ಮೀ ಅಷ್ಟಸ್ತೋತ್ರ ನಾಮನ ಹೇಳಿ ನಾವು ಅರ್ಚನೆ ಶುರು ಮಾಡ್ಕೊಂಡ್ವಿ. ಅರ್ಚನೆ ಮಾಡೋಷ್ಟೊತ್ತಿಗೆ ಆಲ್ಮೋಸ್ಟ್ 8:30 ಆಗಿಬಿಟ್ಟಿತ್ತು ಅಂತ ಹೇಳ್ಬೋದು. ಸೊ ಆಲ್ಮೋಸ್ಟ್ ನಾವು 8:30 ಒಳಗೆ ಮುಗಿಸ್ಬೇಕಂತ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಒಂದು 9 ಓ ಕ್ಲಾಕ್ 9:30 ಆಯಿತು. ಸೊ ಅರ್ಚನೆ ಎಲ್ಲ ಮುಗಿಸಿದ ಮೇಲೆ ನಾವು ದೇವ್ರದ್ದು ಅಷ್ಟಸ್ತೋತ್ರ ನಾಮನ ಹೇಳಿ, ಆಮೇಲೆ ದೇವ್ರದ್ದು ಗಜಲಕ್ಷ್ಮಿ, ವಿದ್ಯಾಲಕ್ಷ್ಮಿ, ಧನಲಕ್ಷ್ಮಿ, ಸಂತಾನಲಕ್ಷ್ಮಿ, ಪ್ರತಿಯೊಂದು ಲಕ್ಷ್ಮಿದು ನಾವು ವ್ರತ ಪೂಜೆ ಮಾಡ್ತೀವಲ್ಲ ಅದ್ರದ್ದು ಮಂತ್ರಗಳನ್ನು ಹೇಳಿಬಿಟ್ಟು ನಾವು ಮಂಗಳಾರತಿನ ಮಾಡುವಂಥದ್ದು. ಸೊ ಈಗ ನಾವು ದೇವರಿಗೆ ಫಸ್ಟು ಪುಷ್ಪಾಭಿಷೇಕ ಮತ್ತು ಕುಂಕುಮಾರ್ಚನೆನ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಈಗ ಮಂಗಳಾರತಿ ನಡೀತಾ ಇದೆ. ಇನ್ನು ಮಂಗಳಾರತಿ ಎಲ್ಲ ಮುಗಿಸ್ಕೊಂಡು ನಾವು ಅಡುಗೆ ಕಡೆಗೆ ಹೊರಟ್ವಿ. ಇನ್ನು ಇವತ್ತು ಆಗಸ್ಟ್ 15ನೇ ತಾರೀಕಾಗಿರೋದ್ರಿಂದ ಇನ್ನು ನಮ್ಮನೆ ಎದುರುಗಡೆ ಸ್ಕೂಲಲ್ಲಿ ಇಂಡಿಪೆಂಡೆನ್ಸ್ ಡೇ ಸೆಲೆಬ್ರೇಷನ್ ಆಲ್ಮೋಸ್ಟ್ ಶುರು ಆಗಿಬಿಟ್ಟಿತ್ತು. ಸೊ ನನ್ನ ಮಗ ಕೂಡ ನೀವೇ ನೋಡ್ತಾ ಇರ್ಬೋದು, ಸೋಲ್ಜರ್ ಡ್ರೆಸ್ನ ಹಾಕ್ಕೊಂಡಿದ್ದ, ತುಂಬಾ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದ ಆ ಡ್ರೆಸ್ನ ಕೂಡ. ಅವನಿಗೆ ಫ್ಲ್ಯಾಗ್ ಕೈ ಕೊಟ್ಟಿದ ತಕ್ಷಣ ತುಂಬಾ ಖುಷಿ ಆಗಿಬಿಟ್ಟಿತ್ತು.
ಅವನಿಗೆ ಏನೋ ಒಂಥರ, ಬಟ್ ಅವನ ಜೊತೆ ಒಂದು ಫೋಟೋ ತೆಕ್ಕೊಳ್ಳೋದು ತುಂಬಾ ಕಷ್ಟ ಆಗ್ಬಿಟ್ಟಿತ್ತು. ಅವನ್ನ ಕೂಗಿ ಕೂಗಿ ಕರೆದು ಕರೆದು ಅವನ ಹತ್ರ ಫೋಟೋ ತಕ್ಕೊಳ್ಬೇಕಾಗಿತ್ತು. ತುಂಬಾ ಚೆನ್ನಾಗಿ ಅವನು ಫೋಟೋಗೆ ಪೋಸ್ ಕೊಡ್ತಾನೆ, ಬಟ್ ಆದರೆ ತುಂಬ ಟೈಮ್ ತೊಗೊತಾನೆ ಅಂತ ಹೇಳ್ಬೋದು. ಸೊ ಇನ್ನು ಅವನು ಫೋಟೋಸ್ನೆಲ್ಲ ಇಡಿಸ್ಕೊಂಡ ಮತ್ತು ಅವನ ಫ್ರೆಂಡ್ಸ್ ಜೊತೆ ಎಲ್ಲ ನಿಂತ್ಕೊಂಡು ಫೋಟೋ ಇಡ್ಸ್ಕೊಂಡ. ನೋಡಿ ಎಷ್ಟು ಮುದ್ದು ಮುದ್ದಾಗಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಾ ಇದ್ದಾನೆ. ಸೊ ಇನ್ನು ಆ ಸೆಷನೆಲ್ಲ ಮುಗಿಸ್ಕೊಂಬಂದು ನಾನು ದೇವ್ರ ಜೊತೆ ಒಂದೆರಡು ಸೆಲ್ಫೀಸ್ನ ತೊಗೊಂಡೆ. ಯಾಕಂದರೆ ಹಬ್ಬದ ದಿವಸ ತುಂಬಾ ನೀಟಾಗಿ ಅಲಂಕಾರ ಮಾಡ್ಕೊಂಡಿರ್ತೀರಿ ದೇವರಿಗೆ ಕೂಡ. ನಾವು ಕೂಡ ಒಂದೆರಡು ಫೋಟೋಸ್ ತೊಗೊಂಡು ಅಡುಗೆ ಮಾಡಿ ದೇವ್ರಿಗೆ ಎಡೆ ಇಟ್ಟಿದ್ದಾಯ್ತು. ಇನ್ನು ನಾನು ಸಾಯಂಕಾಲಕ್ಕೆ ಸ್ವಲ್ಪ ಹಸಿವು ಆಗ್ತಿತ್ತು ಅಂತ ಹೇಳಿ ಒಬ್ಬ ಮಳೆ ಬರ್ತಾಯಿತ್ತು ಸ್ವಲ್ಪ, ಅದರಿಂದ ಬಜ್ಜಿನ ಮತ್ತು ಕಾಫಿನ ಮಾಡೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡೆ. ಇನ್ನು ನಾನಿಲ್ಲಿ ಬಜ್ಜಿ ಮಾಡಲಿಕ್ಕೆ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು, ಓಂಕಾಳು, ಉಪ್ಪು, ಸ್ವಲ್ಪ ಕೆಂಪು ಮೆಣಸಿನ ಪುಡಿ, ಸ್ವಲ್ಪ ಅರಿಶಿನ ಪುಡಿ ಹಾಕಿ ಹಿಟ್ಟನ್ನ ರೆಡಿ ಮಾಡಿ ವಿಸ್ಕರಲ್ಲಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ನಾನಿಲ್ಲಿ ಮಾಡ್ತಾ ಇರೋದು ಮಿರ್ಚಿ ಬಜ್ಜಿ ಆಗಿರೋದ್ರಿಂದ ನಾನು ಸ್ವಲ್ಪ ಮಿರ್ಚಿನ ತೊಗೊಂಡಿದ್ದೀನಿ. ಇದು ಲೈಟಾಗಿ ಖಾರ ಇರುತ್ತೆ, ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇರ್ಬೋದು, ನಾನಿಲ್ಲಿ ಒಂದೊಂದೇ ಬಜ್ಜಿನ ಹಾಕ್ತಾಯಿದ್ದೀನಿ. ಬಜ್ಜಿ ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬಂದಿತ್ತು. ರೆಸಿಪಿ ಬೇಕಾದರೆ ಹೇಳಿ, ಒಂದು ದಿವಸ ನಾನು ಬಜ್ಜಿದು ರೆಸಿಪಿ ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ಶೇರ್ ಮಾಡ್ತೀನಿ. ಇನ್ನು ಕಾಫಿಗೆ ಹಾಲು ಕೂಡ ಕಾಯಿಸ್ಕೊಂಡಿದ್ದಾಯಿತು, ಕಾಫಿ ಕೂಡ ರೆಡಿ ಮಾಡಿಕೊಂಡೆ. ಸೊ ಮಳೆ ಜೋರಾಗಿ ಬರ್ತಿರೋದ್ರಿಂದ ಬಜ್ಜಿ ಮತ್ತು ಕಾಫಿ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ತುಂಬಾ ನಾನು ಎಂಜಾಯ್ ಮಾಡಿದೆ ಕಾಫಿ ಮತ್ತು ಬಜ್ಜಿ ಮಳೆಯಲ್ಲಿ. ಏನಂದರೆ ಈ ವೆದರಿಗೆ ತುಂಬಾ ಕೋಲ್ಡ್ ಆಗುತ್ತೆ, ಸೊ ಅವಾಗವಾಗ ಕಾಫಿ ಕುಡಿಬೇಕು ಅಂತ ಹೇಳಿ ಅನಿಸುತ್ತೆ. ಸೊ ಅದರಿಂದ ಕಾಫಿ ಕೂಡ ತಯಾರು ಮಾಡಿಕೊಂಡು ನಾನು ನೋಡಿ ನೀವೇ ನೋಡ್ತಾ ಇರ್ಬೋದು, ನಾನು ಮಳೆಯಲ್ಲೇ ನಿಂತ್ಕೊಂಡು ಕಾಫಿ ಬಜ್ಜಿನ ಎಂಜಾಯ್ ಮಾಡಿದೆ. ತುಂಬಾ ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್ ಅಂತ ಹೇಳ್ಬೋದು. ಬಜ್ಜಿನೂ ಅಷ್ಟೇ ತುಂಬ ಟೇಸ್ಟಿಯಾಗಿ, ಒಳಗೆಲ್ಲ ಸಾಫ್ಟಾಗಿ ಮೇಲೆ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಇನ್ನು ಸಾಯಂಕಾಲ ಆಗಿರೋದ್ರಿಂದ ನಾನು ಪೂಜೆಗೆ ರೆಡಿ ಮಾಡ್ಕೋಬೇಕಾಗಿತ್ತು. ಮತ್ತು ಅದರಿಂದ ನಾನು ಅರ್ಶಿನ ಕುಂಕುಮ ಕೊಡೋಕ್ಕೆ ಅಂತ ಹೇಳಿ ಸೀರೆನ ಉಟ್ಕೊಂಡೆ ಪ್ಲ್ಯಾನ್ ಮಾಡಿಕೊಂಡು. ಸೊ ನಾನಿಲ್ಲಿ ವೇರ್ ಮಾಡ್ದಿರೋದು Mysuru silk sari green with maroon, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಕ್ರೇಪ್ ಸ್ಯಾರಿ ಆಗಿರೋದ್ರಿಂದ ನನಗೂ ತುಂಬ ಸ್ವಲ್ಪ ಕಂಫರ್ಟಬಲ್ ಅಂತ ಅನಿಸುತ್ತೆ. ಸೊ ನಾನು ಸ್ಯಾರಿ ಉಟ್ಕೊಂಡು ಮತ್ತೆ ಫ್ರೆಶ್ ಅಪ್ ಆಗಿ ರೆಡಿ ಆಗ್ತಾಯಿದ್ದೀನಿ. ಸೊ ನಂದು ಆ್ಯಸ್ ಯೂಶುವಲ್ ಮೇಕಪ್ ರೂಟೀನ್ನ ನಾನು ಇಲ್ಲಿ ಮಾಡ್ಕೊಂಡಿದ್ದೀನಿ. ಸೊ ನೋಡ್ತಾ ಇರ್ಬೋದು ನೀವು ನನ್ನ ಮೇಕಪ್ ರೂಟೀನ್ನ ನೋಡಿ.
ನೋಡ್ತಿರ್ಬೋದು, ನಾನಿಲ್ಲಿ ಹಬ್ಬಕ್ಕೆ ಸಾಯಂಕಾಲ ಈ ರೀತಿ ರೆಡಿಯಾಗಿದ್ದೆ. ನಿಮಗೆ ನನ್ನ ಲುಕ್ಕು ಹೇಗನ್ನಿಸ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇದು ನಮ್ಮ ಮನೆಯ ವರಮಹಾಲಕ್ಷ್ಮಿ ಹಬ್ಬದ ದಿನ ಆಗಿರುತ್ತೆ. Thank you so much for watching. See you, bye.